Welcome back to my another vlog. ಏನಪ್ಪ ಇವತ್ತು ಸ್ಪೆಷಲ್ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ನನ್ನ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಬಂದು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಗಂಧನ ತೇದ್ಬಿಟ್ಟು ರಾಘವೇಂದ್ರ ಸ್ವಾಮಿಗೆ ಅಥವಾ ಇಡ್ತೀನಿ. ರಾಘವೇಂದ್ರ ಸ್ವಾಮಿಗಳಿಗೆ, ನಮ್ಮ ಕೃಷ್ಣರಿಗೆ, ಇವರಿಗೆಲ್ಲ ನಾನು ಗಂಧನ ತೇದಿಡ್ತೀನಿ. ಆರಾಧನೆ ಅಂದರೆ ಏನು ಅಂತ ಹೇಳ್ತೀನಿ ಬನ್ನಿ. ಆ ಅಂದರೆ ಸಂಪೂರ್ಣವಾಗಿ, ರಾಧನೆ ಅಂದರೆ ತೃಪ್ತಿಪಡಿಸುವುದು ಅಥವಾ ಸಂತೋಷಗೊಳಿಸೋದು. ಹೀಗಾಗಿ ಆರಾಧನೆ ಅಂದರೆ ಪೂರ್ಣ ಮನಸ್ಸು, ಭಕ್ತಿ, ಶ್ರದ್ಧೆ ಇಟ್ಟು ಮಾಡುವ ವಿಶೇಷ ಪೂಜೆನ ಅಥವಾ ಭಜನೆ ಅಥವಾ ಸೇವೆನ ನಾವು ಆರಾಧನೆ ಅಂತೀವಿ. ಏನು ರಾಘವೇಂದ್ರ ಸ್ವಾಮಿಗಳು ಇವಾಗ ತುಂಬ ಜಾಸ್ತಿ ಎಲ್ಲರೂ ಪೂಜೆ ಮಾಡ್ತಾರೆ ಅಂತೆಲ್ಲ ಅನ್ಕೋಬೇಡಿ. ಮುಂಚೆಯಿಂದನೂ ರಾಘವೇಂದ್ರ ಸ್ವಾಮಿಗಳು ಅಲ್ಲ ಅಂದ್ರೂ ಗುರುಗಳಿಗೆ ಪೂಜೆ ಮಾಡ್ತೀವಿ. ಆ್ಯಕ್ಚುಲಿ ಗುರುಗಳು ಗುರುದೇವೋ ಭವ ಅನ್ನೋದು ಒಂದು ಅವಾಗಿಂದನೂ ಪ್ರತೀಕ ಇದೆ. ಯಾವಾಗಲೂ ಅಷ್ಟೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಕೇಳಿರ್ಬೋದು ನೀವು. ಮೊದಲು ಗುರುಗಳಿಗೆ ನಮಸ್ಕರಿಸಿದ್ರೆ ಅದು ದೇವರಿಗೆ ಹೋಗಿ ತಲುಪುತ್ತೆ ಅನ್ನೋದು ಒಂದು ಪ್ರತೀಕ. ಸೊ ಹಾಗಾಗಿ ಗುರುಗಳನ್ನ ಸ್ಮರಿಸುತ್ತಾ ದೇವರಿಗೆ ತಲುಪಲಿ ಅನ್ನೋದು ಇದ್ರ ಉದ್ದೇಶ ಆಗಿರುತ್ತೆ.
ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಈ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್, ನನ್ನ ಫೇವ್ರೆಟ್ ಪಾರ್ಟ್ ಅಡುಗೆ ಮನೆ. ಸೊ ಪ್ರಸಾದ ಮಾಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಪೂಜೆ ಎಲ್ಲ ಬೇಗ ಬೇಗ ಮುಗಿಸಿ, ಯಾಕಂದರೆ ಮಕ್ಳಿಗೆ ಸ್ಕೂಲು ಇದ್ದಿದ್ದರಿಂದ ನನಗೆ ಲೇಟ್ ಆಗಬಾರ್ದು, ಎರಡೂ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಆಗಿತ್ತು. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ಎಲ್ಲ ನೀಟಾಗಿ ನನ್ನ ಮನಸ್ಪೂರ್ವಕವಾಗಿ ಬೇಡ್ಕೊಂಡು ಪೂಜೆನ ಮುಗಿಸ್ಕೊಂಡೆ. ಒಂದು ಕಡೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ, ಒಂದು ಕಡೆ ಸಜ್ಜಿಗೆ ಮಾಡೋಣ ದೇವ್ರ ಪ್ರಸಾದಕ್ಕೆ ನೈವೇದ್ಯಕ್ಕೆ ಅಂತ ಒಂದು ಕಡೆ ಮಾಡ್ತಾಯಿದ್ದೆ. ಇನ್ನೊಂದು ಕಡೆ ಕಡಲೆಕಾಳು ಅದೆಲ್ಲ ಬೇಯಿಸಿಟ್ಕೊಂಡಿದ್ದೆ. ಸೊ ಇನ್ನೊಂದು ಕಡೆ ಫಿಲ್ಟರ್ ಕಾಫಿ ಕುಡಿಬೇಕು ಅನಿಸ್ತು. ಸೊ ಫಿಲ್ಟರ್ ಕಾಫಿನ ಒಂದು ಕಡೆ ಬಿಸಿ ನೀರು ಕಾಯಿಸ್ಕೊಂಡು ಫಿಲ್ಟರ್ ಕಾಫಿನ ರೆಡಿ ಫಿಲ್ಟರ್ಗೆ ಕಾಫಿ ಹಾಕಿ ಫಿಲ್ಟರ್ನ ಕಾಫಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ನನ್ನ ಬೆಳಗ್ಗೆ ಮಾರ್ನಿಂಗ್ ರುಟೀನ್. ಎಷ್ಟು ಗಂಟೆಯಿಂದ ಆಲ್ಮೋಸ್ಟ್ 5 to 8:30ವರೆಗೂ ಈ ರುಟೀನ್ ಆಗಿತ್ತು ಇವತ್ತಿಂದು. ಸೊ ಡಿಕಾಷನ್ಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಾಕ್ಕೊಂಡ್ರೆ ತಿಕ್ಕಾಗಿ ಬರುತ್ತೆ ಅನ್ನೋದು ಅಮ್ಮ ಹೇಳಿದರು. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಗೇ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು 4 ಸ್ಪೂನಷ್ಟು ಕಾಫಿ ಪುಡಿ. ನಾನು ಕಣ್ಣಳ್ತೆಲೆ ಸ್ವಲ್ಪ ಆಲ್ಮೋಸ್ಟ್ ಉಪಯೋಗಿಸೋದು, ಎಲ್ಲ ಸ್ಪೂನು ಅದೆಲ್ಲ ತುಂಬ ನಾನು ಜಾಸ್ತಿ ಉಪಯೋಗಿಸಲ್ಲ. ಉಪಯೋಗಿಸಿದ್ರೂ ಕೆಲವೊಂದು ಪದಾರ್ಥಕ್ಕೆ ಕಣ್ಣಳ್ತೆಲೆ ಎಲ್ಲ ಹಾಕ್ಕೊಂಡು ಬಿಡ್ತೀನಿ. ಒಂದು 4 ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೊಂಡೆ. ಈ ಕಡೆ ನೆಕ್ಸ್ಟು ನೈವೇದ್ಯಕ್ಕೆ ಅಂದ್ಬಿಟ್ಟು ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ನಲ್ಲ ಅದನ್ನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಬೇಯಿಸ್ಕೊಂಡಿರೋ ಕಾಳು ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ತೆಂಗಿನ ತುರಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಗಾತ್ರದ್ದು ನಿಂಬೆಹಣ್ಣು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡ್ರೆ ಈ ಕಡೆ ದೇವ್ರ ಪ್ರಸಾದಕ್ಕೆ ಇದನ್ನು ನಾವು ಕಡಲೆಕಾಳು ಉಸ್ಲಿ ಅಂತ ಕರಿತೀವಿ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ಇದನ್ನು ರೆಡಿ ಮಾಡಿಕೊಂಡೆ. ಇನ್ನೊಂದು ಕಡೆ ಸಜ್ಜಿಗೆ ಮಾಡೋಣ ಅಂದ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ರವೆ ಹುರ್ಕೊಂಡು ಆಲ್ರೆಡಿ ಇಟ್ಕೊಂಡಿದ್ದನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ರವೆ ಇನ್ನೊಂದು ಸ್ವಲ್ಪ ಹುರಿದಿಟ್ಟಿದ್ರು ತಿರ್ಗಾ ಮತ್ತೊಮ್ಮೆ ಆ ತುಪ್ಪಕ್ಕೆ ರವೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಲೈಟಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದರಲ್ಲಿ ಹಾಲಲ್ಲೇ ಬೇಯಿಸ್ಕೊಂಡೆ. ನಾನು ಸ್ವಲ್ಪ ನೀರು ಹಾಕಿರಲಿಲ್ಲ, ನೀರು ಹಾಕ್ಕೊಳ್ದೇನೆ ಮಾಡಿದ್ರೆ ಅದೊಂದು ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಸಪ್ರೇಟಾಗಿ ಒಂದು ಕಡೆ ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಆಲ್ಮೋಸ್ಟ್ ಸಜ್ಜಿಗೆ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಪ್ರಸಾದ. ಇನ್ನೊಂದು ಕಡೆ ನನ್ನ ಮಗ ಆಗಲೇ ಅಮ್ಮ ರೆಡಿನಾ ಟಿಫನ್ ರೆಡಿನಾ ಅಂತ ಕೇಳ್ತಾ ಇದ್ದ. ಸೊ ಹಾಗೆ ಒಂದು ಕಡೆ ಚಟ್ನಿಗೆ ರೆಡಿ ಮಾಡಿ ಒಂದು ಜಾರಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಕಡೆ ದೋಸೆ ಹಾಕ್ಕೊಳ್ತಾ ಇದ್ದೆ. ಬೆಳಗ್ಗೆ ಹೊತ್ತು ಒಂದು 10 ಕೈ ಇದ್ರೂ ಸಾಲಲ್ಲ ಅನಿಸುತ್ತೆ, ಒಬ್ಬ ಒಂದೊಂದು ಕೈ ಒಂದೊಂದು ಕೆಲಸ ಮಾಡೋಕ್ಕೆ ಬಿಟ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಅಷ್ಟು ಪ್ರೀಷಿಯಸ್ ಅಂತ ಅನಿಸುತ್ತೆ ಟೈಮಿಂಗ್ಸ್ ಅನ್ನೋದು. ಸೊ ಒಂದು ಕಡೆ ದೋಸೆ ಹಾಕ್ಕೊಂಡು ಇನ್ನೊಂದು ಕಡೆ ಚಟ್ನಿ ರುಬ್ಕೊಂಡು ಅವ್ರಿಗೆಲ್ಲ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ಬಾಕ್ಸ್ ಕಟ್ಬಿಟ್ಟು ಪ್ರಸಾದಕ್ಕೆ ದೇವ್ರಿಗೆ ನೈವೇದ್ಯನೂ ಇಟ್ಬಿಟ್ಟು ಒಂದು ಕಡೆ ಎಲ್ಲರಿಗೂ ಮೂರು ಮೂರು ಬಾಕ್ಸ್ ಕಟ್ಟಿ ನಾನು ಲಾಸ್ಟಲ್ಲಿ ಫೈನಲಿ ಒಂದು ಕಾಫಿ ಕುಡಿಯೋಣ ಅಂದ್ಬಿಟ್ಟು ರಿಲ್ಯಾಕ್ಸ್ ಮಾಡಿದೆ. ಇಷ್ಟು ನಂದು ರುಟೀನ್ ಆಗಿರುತ್ತೆ ಮಾರ್ನಿಂಗ್. ಇದು ಒಂದೇ ದಿನ ಇಷ್ಟೊಂದು ರುಟೀನ್ ಆಗಿರಲ್ಲ, ಡೈಲಿ ಸೇಮ್ ರುಟೀನ್ ಇರುತ್ತೆ. ಏನಂದರೆ ಪೂಜೆನ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ತೀನಿ. ಯಾವುದಾದ್ರೂ ಹಬ್ಬ ಹರಿದಿನ ಇದ್ದಾಗ ಮಾತ್ರ ನಮ್ಮ ಬೆಳಗ್ಗೆನೇ ಮಾಡಬೇಕು ಅಂತ ಅನಿಸುತ್ತೆ. ಸೊ ಆವಾಗ ಬೆಳಗ್ಗೆನೇ ಮಾಡ್ಕೊಳ್ತೀನಿ. ಹಾಗೆ ಒಂದು ಜಸ್ಟ್ ಕಾಫಿನ ಮಗ್ಗಲ್ಲಿ ಸವಿತಾ ಇದ್ದೀನಿ, ನಿಮ್ಮ ಕನ್ನಡದಲ್ಲಿ ಹೇಳಬೇಕು ಅಂದರೆ. ಹಾಗೆ ಒಂದು ಆಫೀಸಿಗೆ ರೆಡಿ ಆದೆ. ಯಾಕೋ ಇವತ್ತು ತುಂಬ ಚೆನ್ನಾಗಿ ಕಾಣ್ತೆ ಅಂದ್ಬಿಟ್ಟು ಹಂಗೆ ಒಂದು ಸೆಲ್ಫಿ ತಗೊಂಡೆ. ಆಫೀಸಿಗೆ ರೆಡಿಯಾಗಿ ಆಫೀಸ್ ಕೆಲಸ ಎಲ್ಲ ಮುಗಿಸಿ ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಸೊ ಮಧ್ಯಾಹ್ನ ಅಲ್ಲೇ ನಾನು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನದ ರೋಡಲ್ಲೇ ನಮ್ಮ ಆಫೀಸ್ ಇರೋದು. ಅದಂತೂ ನಾನು ಫೀಲಿಂಗ್ ಬ್ಲೆಸ್ಡ್ ಅಂತ ಅನ್ಕೋತೀನಿ. ಸೊ ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ನಮಗೆ ಗೊತ್ತಿರೋರು ಒಬ್ಬರು ಇದ್ದರು. ಸೊ ಹಾಗಾಗಿ ದೇವಸ್ಥಾನದಲ್ಲಿ ದರ್ಶನ ಮಾಡೋಕ್ಕೆ ತುಂಬ ದೂರ ಹಾಕಿದ್ರು, ಬ್ಯಾರಿಕೇಡ್ ಹಾಕಿದ್ರು ನೋಡಿ, ತುಂಬ ದೂರದಿಂದ ಇತ್ತು. ಸೊ ಅಲ್ಲಿ ನಮ್ಮ ಆಫೀಸಿಗೆ ಬರ್ತಾರೆ, ಆಫೀಸಲ್ಲಿ ಗೊತ್ತಿರೋರೊಬ್ಬರು. ಸೊ ಅವರೇ ಹೇಳಿದ್ರು ಬನ್ನಿ ಒಳಗಡೆ, ಅವ್ರು ವಾಲಂಟಿಯರ್ ಆಗಿದ್ದರು. ಸೊ ಎಲ್ಲೋದ್ರೂ ಇದು ನಡೆಯುತ್ತೆ ಅನಿಸುತ್ತೆ, ಮೇ ಬಿ ಒಳಗಡೆನೆ ಕರ್ಕೊಂಡು ಹೋಗ್ಬಿಟ್ಟು ಒಂದಷ್ಟು ಅಕ್ಷತೆ ಕಾಳು ಮತ್ತು ದೇವ್ರ ನೈವೇದ್ಯ ಮಾಡಿದ್ದಿದ್ದು ಗೋಡಂಬಿನ ಕೊಟ್ಟರು. ತುಂಬ ಇಷ್ಟ ಆಯಿತು ನನಗೆ. ನಾನು ಅಂದ್ಕೊಂಡೇ ಇದ್ದೆ ಹಿಂಗೆ ತುಂಬ ಜನ ಇದ್ದಾರೆ, ಹೆಂಗೆ ದರ್ಶನ ಆಗಲ್ಲ ಅನಿಸುತ್ತೆ, ಜಸ್ಟ್ ಊಟ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟೆ ನಾನು ಹೋಗಿದ್ದು. ಬಟ್ ಆದರೆ ಅದೇನೋ ಅಂತಾರಲ್ಲ, ಅದು ಅಚಾನಕ್ಕಾಗಿ ನನ್ನನ್ನು ಕರ್ಸ್ಕೊಳ್ತು ದೇವರು. ದೇವ್ರು ಕರ್ಸ್ಕೊಂಡು ಅಷ್ಟು ಪ್ರಸಾದ ಸಿಕ್ತಲ್ಲ ನನಗೆ, ಅದೊಂಥರ ತುಂಬ ಖುಷಿ ಅನ್ನಿಸ್ತು. ನನ್ನ ವಿಡಿಯೋ ಏನಾದರೂ ನೋಡಿದ್ರೆ ನನ್ನ ಇದರಲ್ಲಿ ಪ್ರೇಮ್ ರಾಮ್ ಅಂತ ನಮಗೆ ಒಳಗಡೆ ಕರ್ಕೊಂಡು ಎಲ್ಲ ಕೊಟ್ಟಿದ್ದು. ಸೊ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಇದು ಗರ್ಭಗುಡಿ ದೇವರು, ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿಗಳು. ಹಾಗೆ ಇದು ಹೊರಗಡೆ ಸ್ಟ್ಯಾಚು ಥರ ಮಾಡಿದ್ರು, ರಾಘವೇಂದ್ರನ್ ಥರನೇ ಇತ್ತು, ರಾಘವೇಂದ್ರ ಸ್ವಾಮಿಗಳೇ ಸ್ಟ್ಯಾಚು ಅದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನೆಕ್ಸ್ಟ್ ಫೇವ್ರೆಟ್ ಪಾರ್ಟ್ ಪ್ರಸಾದ ತೊಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ವಾಂಗಿಬಾತು, ಪಾಯಸ ಮತ್ತು ಇದು ಮೈಸೂರು ಪಾಕ್ ಕೊಟ್ಟಿದ್ದರು. ಸೊ ಅದನ್ನು ತಗೊಂಡು ಈ ಹ್ಯಾಪಿಯಾಗಿ ಹ್ಯಾಪಿ ಹ್ಯಾಪಿ ಫೇಸಲ್ಲಿ ಹೊರಗಡೆ ಬಂದೆ. ಯಾರಿಗಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೈಟ್ ಡಿನ್ನರ್ಗೆ.